ಪೂಜ್ಯರೆಲ್ಲರಿಗೂ ನಮಸ್ಕರಿಸುತ್ತಾ, ಎಲ್ಲ ಗಣ್ಯರೇ ಹಾಗೂ ಬಸವಾಭಿಮಾನಿಗಳೇ, ಅಕ್ಕಂದಿರೇ, ಅಣ್ಣಂದಿರೇ, ಎಲ್ಲರಿಗೂ ಶರಣು ಶರಣಾರ್ಥಿ. ಇಂದಿನ ವಿಷಯ ವಚನ ಚಳುವಳಿ ಇಂದಿನ ಅಗತ್ಯ. ವಚನ ಅಂದರೆ ಏನು? ವಚನ ಅಂದರೆ ಅದು ಪ್ರಮಾಣ. ನಾವು ಏನನ್ನು ನುಡಿತೀವೋ ಅದರಂತೆ ನಡಿತೀವಿ ಅನ್ನೋ ಪ್ರಮಾಣ. ಇನ್ನು ಚಳುವಳಿ ಅಂದರೆ ಏನು? ಚಳುವಳಿ ಅಂದರೆ ಯಾವುದೋ ಒಂದು ಸಂಗತಿ ಅಲ್ಲೇ ಜಿಡ್ಡುಗಟ್ಟಿರುತ್ತೆ. ಆ ಜಿಡ್ಡುಗಟ್ಟಿರ್ತಕ್ಕಂಥ ಸಂಗತಿಯನ್ನು ನಾವು ಮತ್ತೆ ಪುನರ್ಜೀವನವನ್ನು ಕೊಡೋದು. ಆ ಪುನರ್ಜೀವನವನ್ನು ಕೊಡುವ ಸಮಯದಲ್ಲಿ ಅದಕ್ಕೆ ಮತ್ತೆ ಹೊಸ ಒಂದು ಚಲನೆ ಬರುತ್ತೆ, ಕ್ರಿಯಾಶೀಲತೆ ಬರುತ್ತೆ, ಅದು ಮತ್ತೆ ಜೀವಂತಿಕೆಯನ್ನು ಪಡ್ಕೊಳ್ಳುತ್ತೆ. ಹಾಗೆ ವಚನವನ್ನು ಮತ್ತೆ ಪುನರ್ಜೀವನವನ್ನುಗೊಳಿಸುವುದೇ ಈ ವಚನ ಚಳುವಳಿಯ ಮುಖ್ಯ ಆಶಯ. ಮತ್ತು ಅದು ಇವತ್ತಿನ ಒಂದು ತುರ್ತು ಕೂಡ ಹೌದು. ಇಂದು ನಾವು ಬದುಕ್ತಾ ಇರೋದು ಬಹಳ ಆಧುನಿಕವಾದ ತಂತ್ರಜ್ಞಾನದ ಒಂದು ಕಾಲಮಾನದಲ್ಲಿ ಇದ್ದೇವೆ. ಹನ್ನೆರಡನೇ ಶತಮಾನ ಮತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಬಹಳಷ್ಟು ಸಾಹಿತ್ಯ ಇರ್ಬೋದು, ಜೀವನ ಶೈಲಿ ಇರ್ಬೋದು, ಮನುಷ್ಯನ ಬದುಕು ಎಲ್ಲವೂ ಭಿನ್ನ ಆಗಿದೆ. ನಮ್ಮ ಬಹಳ ಹತ್ತಿರದ ವಿಜ್ಞಾನಿಯೊಬ್ಬ ಅಲ್ಬರ್ಟ್ ಐನ್ಸ್ಟೈನ್ ಹೇಳ್ತಾರೆ, whole world will be slaves of technology ಅಂತ. ಇವತ್ತೇನು ತಂತ್ರಜ್ಞಾನ ಇದೆಯಲ್ಲ, ಅದರದ ಅಡಿಯಾಳಾಗಿ ಮನುಷ್ಯ ಬದುಕ್ತಾ ಇರ್ತಾನೆ ಅಂತ. ಇದಕ್ಕೆ ನಿಮಗೆಲ್ಲ ಗೊತ್ತಿರ್ಬೋದು, ಇವತ್ತು ನಾವು ಹೇಗೆ ನಮ್ಮ ಕೈಲಿರುವ ಮೊಬೈಲ್ ಮೇಲೆ ಡಿಪೆಂಡ್ ಆಗಿದ್ದೀವಿ, ಹಾಗೆ ಕಂಪ್ಯೂಟರ್ ಇರ್ಬೋದು, ತಂತ್ರಜ್ಞಾನದ ಅನೇಕ ಗ್ಯಾಡ್ಜೆಟ್ಸ್ಗಳಿದ್ದಾವೆ. ಅವು ಎಲ್ಲವೂ ನಾವು ಅದರ ಅಳಿಯಾಳಾಗಿ ಯಾವುದೇ ಕೆಲಸ ಮಾಡಬೇಕಾದ್ರೂ ನಮ್ಮ ಬುದ್ಧಿ ಕೆಲಸ ಮಾಡ್ತಾ ಇಲ್ಲ, ನಮ್ಮ ಟೆಕ್ನಾಲಜಿಯನ್ನು ನಾವು ಬಳಸ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ನಾವು ಶರಣರ ವಚನಗಳು ಇಂದು ಯಾವ ರೀತಿ ನಮಗೆ ಅಗತ್ಯ ಅಂತ ನಾವು ಆಲೋಚನೆ ಮಾಡಬೇಕಾದ್ರೆ ನಾವು ಬಹಳ ಸೂಕ್ಷ್ಮವಾಗಿ ವಚನಗಳನ್ನು ಓದುವ ಅಭ್ಯಾಸವನ್ನು ಮಾಡಬೇಕಾಗುತ್ತೆ. ಎಂ ಎಂ ಕಲಬುರ್ಗಿ ಅವರು ಕೊಟ್ಟಂಥ ಪಂಚಸೂತ್ರಗಳನ್ನು ವೀರಣ್ಣ ರಾಜೂರವರು ಈ ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಹೇಳಿದರು. ಅದು ಬಹಳ ಮಹತ್ವದ್ದು ಅಂತ ನನಗನ್ನಿಸ್ತು. ಹಾಗಾಗಿ ಅದೇ ವಿಷಯವನ್ನು ಇವತ್ತು ಮತ್ತೆ ಪುನರಾವರ್ತನೆಯನ್ನು ಮಾಡಿ ನಮ್ಮನ್ನು ನಾವು ವಚನ ಚಳುವಳಿಗೆ ಸಿದ್ಧಗೊಳಿಸ್ಕೊಳ್ಬೇಕಾಗಿದೆ. ಅವರು ಕೊಟ್ಟಂಥ ಆ ಪಂಚಸೂತ್ರಗಳಿಂದ ಲಿಂಗಾಯತ ಧರ್ಮದ ಸಬಲೀಕರಣ ಆಗೋದ್ರೊಂದಿಗೆ ಶರಣ ಸಮಾಜದ ಪುನರುಜ್ಜೀವನ ಕೂಡ ಆಗ್ತದೆ. ಆ ಐದು ಅಂಶಗಳು ಏನಂತಂದರೆ, ಶರಣ ತತ್ವಗಳ ಶುದ್ಧೀಕರಣ, ವಚನಗಳ ಶುದ್ಧೀಕರಣ, ಏಕೀಕರಣ, ನವೀಕರಣ, ಜಾಗತೀಕರಣ. ಈ ಐದು ಅಂಶಗಳನ್ನು ನಾನು ಬಹಳ ಸೂಕ್ಷ್ಮವಾಗಿ ಅವಲೋಕಿಸಿದಾಗ ನನಗನ್ಸಿದ್ದು, ಈ ವಚನ ತತ್ವಗಳ ಮತ್ತು ವಚನಗಳ ಶುದ್ಧೀಕರಣ ಏನಿದೆಯಲ್ಲ, ಇದು ಮಠಾಧೀಶರು ಮತ್ತು ಸಾಹಿತಿಗಳು ಸೇರಿಕೊಂಡು ಮಾಡಬಹುದಾದಂಥ ಕೆಲಸ. ಏಕೀಕರಣವೂ ಕೂಡ ಮಠಾಧೀಶರ ಜವಾಬ್ದಾರಿ ಆಗುತ್ತೆ. ಹಾಗೆ ಇದು ನವೀಕರಣ ಮತ್ತು ಜಾಗತೀಕರಣ ಅಂತ ಏನಿದೆಯಲ್ಲ, ಇದನ್ನು ನಾವು ಯುವ ಸಮೂಹದ ದೃಷ್ಟಿಯಲ್ಲಿಟ್ಕೊಂಡು ನಾವು ಅದನ್ನು ಅವಲೋಕನ ಮಾಡಬೇಕು. ಹಾಗೆ ಆ ಅವಲೋಕನವನ್ನು ಆ ಯುವ ಸಮೂಹಕ್ಕೆ ಯಾವ ರೀತಿ ತಲುಪಿಸ್ಬೇಕು ಅನ್ನೋ ಆಲೋಚನೆಯನ್ನು ನಾವು ಮಾಡಿ ಮುಂದುವರಿಬೇಕಾಗುತ್ತೆ. ಅದು ಇವತ್ತಿನ ಅಗತ್ಯ. ಮತ್ತು ಈ ಲಿಂಗಾಯತ ಧರ್ಮಕ್ಕೆ ನಿಜವಾದ ಒಂದು ಬೇಸನ್ನು ನಾವು ಕಟ್ಟಿಕೊಡಲಿಕ್ಕೆ ಸಾಧ್ಯ ಇದೆ. ಈ ಜಾಗತೀಕರಣದ ವಿಷಯ ಬಂದಾಗ ಅಲ್ಲಿ ಅನುವಾದ ಎಷ್ಟು ಭಾಷೆಗೆ ಅನುವಾದ ಮಾಡಲಿಕ್ಕೆ ಸಾಧ್ಯವೋ ನಾವು ಅಷ್ಟು ಜನರನ್ನು ತಲುಪಲಿಕ್ಕೆ ಸಾಧ್ಯ ಇದೆ. ಈ ನವೀಕರಣಕ್ಕೆ ಒಂದು ಉದಾಹರಣೆಯನ್ನು ಕೊಡ್ತೇನೆ. ಅಕ್ಕ ಮಹಾದೇವಿಯ ವಚನ. ಅಕ್ಕ ಮಹಾದೇವಿ ಅಂದು ತಾನು ಬಂದಂಥ ಒಂದು ಪಯಣ ಇದೆಯಲ್ಲ, ಉಡುತಡಿಯಿಂದ ಕಲ್ಯಾಣಕ್ಕೆ, ಆ ಪಯಣದ ಸಂದರ್ಭ ಅದು ಬಹಳ ಭಿನ್ನವಾಗಿತ್ತು. ಆದರೆ ಇವತ್ತಿನ ಸಂದರ್ಭದಲ್ಲಿ ಅಕ್ಕನ ವಚನವನ್ನು ನಾವು ಯಾವ ರೀತಿ ನೋಡಬಹುದು? ಮನುಷ್ಯನಿಗೆ ಸದಾ ಭಯ ಇರುತ್ತೆ, ಒಳಗೊಂದು ಅಳಕಿರುತ್ತೆ, ಆ ಅದರಿಂದ ಹೊರಗೆ ಹೇಗೆ ಬರ್ಲಿಕ್ಕೆ ಸಾಧ್ಯ? ಪುರುಷ ಇರ್ಬೋದು, ಮಹಿಳೆ ಇರ್ಬೋದು, ಮಕ್ಕಳಿರ್ಬೋದು, ಯಾರೇ ಇದ್ರೂ ಭಯದಿಂದ ಮುಕ್ತರಾಗಬೇಕು. ಇವತ್ತು ಎರಡು ರಾಷ್ಟ್ರಗಳ ಮಧ್ಯೆ ಯುದ್ಧ ಆಗುತ್ತೆ, ರಾಜ್ಯ ರಾಜ್ಯಗಳ ಮಧ್ಯದಲ್ಲಿ ಒಂದು ಸೌಹಾರ್ದವಾದ ಭಾಷೆಯ ಒಂದು ಸಾಮರಸ್ಯ ಇಲ್ಲ. ಹೀಗೆಲ್ಲ ಸಮಸ್ಯೆಗಳಿದ್ದಾಗ ಅಕ್ಕ ಹೇಳೋ ವಚನ, ಹೆದರದಿರು ಮನವೇ, ಬೆದರದಿರು ತನುವೆ, ನಿಜವನರಿತು ನಿಶ್ಚಿಂತವೂ ಆಗಿರು. ಯಾವುದೇ ಸಮಸ್ಯೆ ಬರಲಿ ಈ ಜಗತ್ತಿನಲ್ಲಿ ವ್ಯಕ್ತಿಗೆ, ಈ ಎರಡು ಸಾಲನ್ನು ನಾವು ಜ್ಞಾಪಕ ಮಾಡ್ಕೊಂಡ್ವಿ ಅಂತಂದರೆ ಆ ಸಮಸ್ಯೆಯ ನಿಜಾರ್ಥ ಏನು ಅನ್ನೋದನ್ನು ನಾವು ತಿಳ್ಕೊಂಡ್ವಿ ಅಂದರೆ ನಮ್ಮ ಒಳಗಿನ ಭಯ ಹೊರಟು ಹೋಗುತ್ತೆ. ಆ ಭಯ ಹೊರಟು ಹೋದ್ಮೇಲೆ ನಾವು ವಾಸ್ತವದಲ್ಲಿ ಆಲೋಚನೆ ಮಾಡಲಿಕ್ಕೆ ಶುರು ಮಾಡ್ತೀವಿ. ಇದು ಒಂದು ಸಣ್ಣ ಉದಾಹರಣೆಯನ್ನು ನಾನು ಕೊಟ್ಟೆ. ಇನ್ನು ವಚನಗಳ ನವೀಕರಣವನ್ನು ಎಂ ಎಂ ಕಲಬುರ್ಗಿಯವರು ಯಾವ ದೃಷ್ಟಿಕೋನದಿಂದ ಹೇಳಿದರು ಅಂದರೆ, ಮುಂದೆ ಬರುವಂತಹ ಪೀಳಿಗೆ ಈ ವಚನ ಸಾಹಿತ್ಯವನ್ನು ಅವರು ತಮ್ಮೊಳಗೆ ತೆಗೆದುಕೊಳ್ಳಿಕ್ಕೆ ಯಾವ ರೀತಿಯ ಸ್ವೀಕಾರ ಭಾವನೆಯನ್ನು ಪಡ್ಕೋಬೇಕು ಅನ್ನೋದಕ್ಕೆ ಅವರು ನವೀಕರಣ ಅನ್ನೋದನ್ನು ಹೇಳಿದ್ರು. ಆ ನವೀಕರಣದ ನೆಲೆಯಲ್ಲಿ ನಾನು ಆಲೋಚನೆ ಮಾಡಿದಾಗ ನನಗನ್ಸಿದ್ದೇನೆಂದರೆ, ಸುಮಾರು ಕಾಲೇಜ್ಗಳಿಗೆ ಶಾಲೆಗಳಿಗೆ ಹೋದಾಗ ಮಕ್ಕಳು ಕೇಳೋ ಪ್ರಶ್ನೆಗಳು, ಹಾಗೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಬರೋದಕ್ಕಿಂತ ಮುಂಚೆ ಇವತ್ತು ಮುಂಜಾನೆ ನಡೆದಂಥ ಒಂದು ಸಂವಾದ ಎಲ್ಲವನ್ನು ನೋಡಿದಾಗ ಇವತ್ತಿನ ಯುವ ಸಮೂಹಕ್ಕೆ ಏನು ಅಗತ್ಯ ಇದೆ ಅನ್ನೋದು ನನಗೆ ಗ್ರಹಿಕೆಗೆ ಬಂತು. ಅವರಿಗೆ ಲಿಂಗದ ಪರಿಕಲ್ಪನೆ ಬಗ್ಗೆ ಕುತೂಹಲ ಇದೆ, ಲಿಂಗ ಹೇಗೆ ಹುಟ್ಟಿತು, ಬಸವಣ್ಣನವರ ವ್ಯಕ್ತಿತ್ವದ ಬಗ್ಗೆ ಕುತೂಹಲ ಇದೆ, ಆಮೇಲೆ ಜಾತಿ ಧರ್ಮಗಳ ಬಗ್ಗೆ, ಪವಾಡಗಳನ್ನು ನಂಬಬೇಕೋ ಬೇಡವೋ, ದೇವರ ಪರಿಕಲ್ಪನೆ ಅಂದರೆ ಏನು, ಅನುಭವ ಮತ್ತು ಅನುಭಾವ, ಅಧ್ಯಾತ್ಮ ಹೀಗೆಲ್ಲ ಅಂದರೆ ಏನು ಅನ್ನುವ ಪ್ರಶ್ನೆ ಇವತ್ತಿನ ಯುವ ಸಮೂಹಕ್ಕೆ ನಾವು ತಿಳಿಸಿಕೊಡುವ ತುರ್ತು ಇದೆ. ಅದೇ ಇಂದಿನ ವಚನ ಚಳುವಳಿಯ ಪ್ರಮುಖ ಅಗತ್ಯ. ಅವರನ್ನು ನಾವು ಸಶಕ್ತರನ್ನಾಗಿ ಮಾಡಿದ್ವಿ ಅಂತಂದರೆ ಈ ಲಿಂಗಾಯತ ಧರ್ಮದ ಒಂದು ನೆಲೆಯನ್ನು ನಾವು ಸ್ಪಷ್ಟವಾಗಿ ಅವರಿಗೊಂದು ಚಿಂತನೆಗೆ ಹಚ್ಚಲಿಕ್ಕೆ ಸಾಧ್ಯ ಆಗುತ್ತೆ. ಈ ಅರ್ಥದಲ್ಲಿ ಇವತ್ತು ಲೈಫ್ ಸ್ಕಿಲ್ ಟ್ರೈನಿಂಗ್ ಅಂತಾರೆ, ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂತಾರೆ. ಇವತ್ತು ಎಲ್ಲ ಇಂಗ್ಲೀಷ್ನಲ್ಲಿ ಎಲ್ಲ ಹೇಳಿ ಅದಕ್ಕೊಂದು ವರ್ಕ್ಶಾಪನ್ನು ಮಾಡ್ತಾರೆ. ನಾವು ಇವತ್ತು ಏನು ಮಾಡಬೇಕಾಗಿದೆ ಅಂದರೆ ವಚನಗಳ ಮೂಲಕ ಅದೇ ಟೈಟಲನ್ನು ಇಟ್ಕೊಂಡು ಆ ಮಕ್ಕಳಿಗೆ ಒಂದು ಕಾರ್ಯಾಗಾರವನ್ನು ಮಾಡಬೇಕಾಗಿದೆ. ಅವರಿಗೆ ವರ್ಕ್ಶಾಪನ್ನು ಕೊಟ್ಟು ಅಲ್ಲಿ ನಾವು ವಚನದ ಅರ್ಥವನ್ನು ಸರಿಯಾಗಿ ಇವತ್ತಿನ ಬದುಕಿನ ಜೀವನ ಶೈಲಿಗೆ ಬೇಕಾಗಿರುವ ರೀತಿಯಲ್ಲಿ ಅದನ್ನು ನವೀಕರಣಗೊಳಿಸಿ ಅವರ ಮನಸ್ಸನ್ನು ತಲುಪುವ ಅವಶ್ಯಕತೆ ಇದೆ. ಈಗ ಮೊದಲು ಪರ್ಸನಾಲಿಟಿ ಡೆವಲಪ್ಮೆಂಟಲ್ಲಿ ಏನು ಹೇಳ್ತಾರೆ ಅಂದರೆ early to bed early to rise ಅನ್ನುವ ಒಂದು ಸ್ಲೋಗನನ್ನು ಅವ್ರು ಕೊಡ್ತಾರೆ. ನೀವು ಬೇಗ ಮಲಗಿ ಬೇಗ ಎದ್ರಿ ಅಂದರೆ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅಂತ. ಅದನ್ನು ವಚನ ಸಾಹಿತ್ಯದಲ್ಲಿ ಹ್ಯಾಕ್ ಕೊಟ್ಟಿದ್ದಾರೆ. ಬಸವಣ್ಣನವರು ತಮ್ಮ ವಚನದಲ್ಲಿ ಹೇಳ್ತಾರೆ, ಬೆಳಿಗ್ಗೆ ಬೇಗ ಏಳ್ರಿ, ಪತ್ರೆಯನ್ನು ತೆಗೆದುಕೊಂಡು ಬರ್ರಿ, ನೀರನ್ನು, ಶುದ್ಧವಾದ ನೀರನ್ನು ತೆಗೆದುಕೊಂಡು ಬರ್ರಿ, ಆ ನೀರಿನಿಂದ ನಿಮ್ಮ ಲಿಂಗವನ್ನು ಪೂಜೆ ಮಾಡಿರಿ. ಲಿಂಗವನ್ನು ಪೂಜೆ ಮಾಡೋದ್ರಲ್ಲಿ ಅಲ್ಲೇ ಅವರು ಮತ್ತೆ ಅಧ್ಯಾತ್ಮ ಅನುಭವ ಅನ್ನೋದನ್ನು ಅದರಲ್ಲಿ ಸೇರಿಸಿ ಹೇಳ್ತಾರೆ. ಹೇಳುವಾಗ ಏನು ಹೇಳ್ತಾರೆ ಅಂತಂದರೆ, ನೀವು ನಿಮ್ಮ ವಯಸ್ಸು ಎಷ್ಟು, ನೀವು ಎಷ್ಟು ದಿನ ಬದುಕ್ತೀರಿ ಅದನ್ನು ಆಲೋಚನೆ ಮಾಡಿರಿ. ಹುಟ್ಟಿದವನು ಸಾಯ್ತಾನೆ, ಆ ಮಧ್ಯದ ಒಂದು ಬದುಕಿದೆಯಲ್ಲ ಅದನ್ನು ಬರೀ ಲಿಂಗ ಪೂಜೆಗೆ ಸೀಮಿತ ಇಡಬೇಡ್ರಿ. ನೀವು ಈ ಜಗತ್ತಿಗೆ ಬಂದಿದ್ದೀರಿ ಅಂದಮೇಲೆ ಒಂದು ಕೂಲಿ ಆಳಿನ ರೀತಿಯಲ್ಲಿ ಕೆಲಸ ಮಾಡ್ರಿ ಅಂತ ಹೇಳ್ತಾರೆ. ಅದನ್ನೇ ಅವ್ರು ತಮ್ಮ ವಚನದಲ್ಲಿ ಹೇಳ್ತಾರೆ, ಹೊತ್ತಾರೆ ಎದ್ದು ಅಗ್ಗವಣಿ ಪತ್ರೆಯ ತಂದು ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗವ, ಹೊತ್ತು ಹೋದ ಬಳಿಕ ನಿನ್ನನಾರು ಬಲ್ಲರು, ಹೊತ್ತು ಹೋಗದ ಮುನ್ನ ಮೃತ್ಯು ಒಯ್ಯದ ಮುನ್ನ ತೊತ್ತು ಕೆಲಸವ ಮಾಡು ಕೂಡಲ ಸಂಗಮ ದೇವನ. ನೋಡಿ, ಎಷ್ಟು ಇದರಲ್ಲಿ ಒಂದು ತಾತ್ವಿಕ ದೃಷ್ಟಿನೂ ಇದೆ, ಅನುಭವದ ದೃಷ್ಟಿನೂ ಇದೆ, ಹಾಗೆ ಬದುಕಿಗೆ ಒಂದು ಸಂದೇಶ ಇದೆ. ನೀನು ಕೂತು ಊಟ ಮಾಡಬೇಡ, ಬೆಳಿಗ್ಗೆ ಬೇಗ ಏಳು ಅನ್ನೋದಕ್ಕೆ ಇಷ್ಟೆಲ್ಲ ಅರ್ಥವನ್ನು ಕೊಟ್ಟಿದ್ದಾರೆ. ಅದು ಇವತ್ತಿನ ದಿನದಲ್ಲಿರುವಂಥ ಯಾವ ಲೈಫ್ ಸ್ಕಿಲ್ ಟ್ರೈನರ್ ಕೂಡ ಈ ಒಂದು ಸಂದೇಶವನ್ನು ಆ ಮಕ್ಕಳಿಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅಂಥದ್ದನ್ನು ಬಸವಣ್ಣನವರು ಕೊಟ್ಟಿದ್ದಾರೆ. ಇದನ್ನು ನಾವು ನವೀಕರಣದ ರೀತಿಯಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ತಲುಪುವ ರೀತಿಯಲ್ಲಿ ನಾವು ಕೊಡಬೇಕಾಗಿದೆ.
ಹಾಗೆ ಈ ಲೈಫ್ ಸ್ಕಿಲ್ ಟ್ರೈನಿಂಗ್ನಲ್ಲಿ ಏನು ಹೇಳ್ತಾರೆ ಅಂದರೆ, experience the unity of body, mind and soul. ಈ ನಮ್ಮ ಮೂರು ಶರೀರಗಳು, ಸ್ಥೂಲ ಶರೀರ, ಅದ್ರ ಒಳಗಿರುವ ಶರೀರ, ಅದ್ರ ಒಳಗಿರುವ ಆತ್ಮ ಶರೀರ, ಹೀಗೆ ಮೂರು ಶರೀರಗಳಿದೆ. ಆ ಮೂರು ಶರೀರಗಳನ್ನು ನಾವು ಮಕ್ಕಳಿಗೆ ತಲುಪಿಸ್ಬೇಕಾಗಿದೆ. ಅದನ್ನು ಅವರು ಅರ್ಥಕೊಂಡ್ರು ಅಂತಂದರೆ ಅವರ ಓದು, ಬರಹ, ಮುಂದೆ ಅವರ ವೃತ್ತಿ ಯಾವುದೇ ಇರಲಿ ಅಲ್ಲಿ ಅವರು ಯಶಸ್ವಿಯಾಗಿ ಮಾಡಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಅಕ್ಕ ಮಹಾದೇವಿಯ ವಚನ, ಸಜ್ಜನೆಯಾಗಿ ಮಜ್ಜನ ಕೆರೆವೆ, ಶಾಂತಳಾಗಿ ಪೂಜೆಯ ಮಾಡುವೆ, ಸಮರತಿಯಿಂದ ನಿಮ್ಮ ಹಾಡುವೆ, ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮ ನಗಲದ ಪೂಜೆ ಇಂದು ಅನುವಾಯಿತೆನಗೆ. ನೋಡಿ, ಇದರಲ್ಲಿ ಅಕ್ಕ ಮಹಾದೇವಿ ಲಿಂಗ ಪೂಜೆಗೆ ಕುಳಿತಂಥ ಸಂದರ್ಭದಲ್ಲಿ ತನಗಾದ ಅನುಭವವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಇದನ್ನು ಮೊದ ಲಿಂಗ ಪೂಜೆಯ ಪರಿಕಲ್ಪನೆಯೇ ಗೊತ್ತಿಲ್ಲದಂಥ ಮಕ್ಕಳಿಗೆ ನಾವು ಈ ವಚನವನ್ನು ಹೇಳಿದಾಗ ಅವರಿಗೆ ಏನೂ ಅರ್ಥ ಆಗೋದಿಲ್ಲ. ಅವರಿಗೆ ಆ ಲಿಂಗದ ಮಹತ್ವ, ಆ ಲಿಂಗ ಪೂಜೆಯ ವಿಧಾನ, ಅದನ್ನು ತಮ್ಮೊಳಗೆ ತಾವು ಅಳವಡಿಸ್ಕೊಂಡ್ರೆ ಆಗ ಅವರ ಮನಸ್ಸು, ದೇಹ ಮತ್ತು ಆತ್ಮ ಎಲ್ಲವೂ ಅಲ್ಲಿ ಒಂದಾಗಿ ತಮ್ಮ ಕೆಲಸದಲ್ಲಿ ಒಂದು ಯಶಸ್ಸನ್ನು ಸಾಧಿಸಲಿಕ್ಕೆ ಸಾಧ್ಯ ಇದೆ. ಶರಣರು ಹೇಳಿದಂಥ ಮಹತ್ವ ಮಹತ್ವದ ಸಂಗತಿ ಅಂತಂದರೆ ಅಂತರಂಗ ಮತ್ತು ಬಹಿರಂಗ ಶುದ್ಧಿ. ಇದನ್ನೇ ಅಲ್ಲಿ ಏನು ಹೇಳ್ತಾರೆ ಅಂದರೆ purity of the soul and purity of the body. ನಿಮ್ಮ ಒಳಗಿರುವ ಮನಸ್ಸನ್ನು, ಹೊರಗಿರುವ ದೇಹವನ್ನು ನೀವು ಶುದ್ಧವಾಗಿ ಇಟ್ಕೊಂಡ್ರಿ ಅಂತಂದರೆ ನಿಮ್ಮ ಬದುಕು ಸುಂದರವಾಗಿರುತ್ತೆ ಅಂತ ಹೇಳ್ತಾರೆ. ನಾವು ಈ ಹಿನ್ನೆಲೆಯಲ್ಲಿ ಆಲೋಚನೆ ಮಾಡಿದಾಗ ಹನ್ನೆರಡನೇ ಶತಮಾನದಲ್ಲಿ ಅವರು ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿಯ ಬಗ್ಗೆ ಹೇಳಿದ್ದಾರೆ. ಬಹಿರಂಗ ಶುದ್ಧಿಗೆ ಶರಣ ತತ್ವಗಳ ಅಷ್ಟಾವರಣವನ್ನು ಪಾಲಿಸೋದು ನಮಗೆ ಗೊತ್ತಿದೆ. ಹಾಗೆ ಅಂತರಂಗದ ಶುದ್ಧಿಗೆ ಎಲ್ಲ ನಿಜಾಚರಣೆಗಳನ್ನು ಮಾಡಬೇಕು, ಶಟಸ್ಥಲಕ್ಕೆ ನಾವು ಹೋಗಬೇಕು. ಇದನ್ನು ನಾವು ಬಹಳ ಸರಳ ಮಾಡಿ ಇವತ್ತಿನ ಯುವ ಸಮೂಹಕ್ಕೆ ತಿಳಿಸ್ಕೊಡುವ ಒಂದು ತುರ್ತು ಇವತ್ತಿನದಾಗಿದೆ. ಅವರಿಗೆ ನಾವು ಮೊದಲು ನಮ್ಮ ಮನಸ್ಸಿನಲ್ಲಿರುವಂತಹ ಅರಿಷಡ್ ವರ್ಗಗಳು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇವುಗಳನ್ನೆಲ್ಲ ತೊಡೆದು ಹಾಕೋದನ್ನು ಮೊದಲು ನಾವು ಹೇಳ್ಕೊಟ್ವಿ ಅಂತಂದರೆ ಆಗ ಶರಣರು ಹೇಳಿದ ಹಾಗೆ ಒಳಗೂ ಕಲ್ಯಾಣ ಹೊರಗೂ ಕಲ್ಯಾಣ ಅನ್ನುವ ಪರಿಕಲ್ಪನೆ ನಾವು ಯುವ ಸಮೂಹಕ್ಕೆ ಕೊಡಲಿಕ್ಕೆ ಸಾಧ್ಯ ಇದೆ. ಇನ್ನೊಂದು ಮಾತು, ಇಂಗ್ಲೀಷಿನ ಗಾದೆ ಮಾತು ಬರುತ್ತೆ, tell me your company, I will tell you who you are, what you are ಅಂತ. ಅದನ್ನು ಶರಣರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂತಂದರೆ, ಅರಿಯದವರೊಡನೆ ಸಂಗವ ಮಾಡಿದೊಡೆ ಕಲ್ಲ ಹೊಯ್ದು ಕಿಡಿಯ ಕೊಂಬಂತೆ, ಬಲ್ಲವರೊಡನೆ ಸಂಗವ ಮಾಡಿದೊಡೆ ಮಜ್ಜಿಗೆಯೊಳಗಿನ ಬೆಣ್ಣೆಯ ಕೊಂಬಂತೆ. ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮ ಶರಣರ ಸಂಗವ ಮಾಡಿದೊಡೆ ಕರ್ಪೂರಗಿರಿಯ ಉರಿಯ ಕೊಂಬಂತೆ.
ಈ ವಚನವನ್ನು ನಾವು ಕೇಳಿದಾಗ ಅದು ಎಷ್ಟು ಸಲ ಓದ್ಕೊಂಡ್ರೂ ಸಮಾಧಾನ ಆಗೋದಿಲ್ಲ. ನಾವು ಯಾವ ಥರ ಸಂಘದಲ್ಲಿ ಇರಬೇಕು, ಯಾವ ಥರದ ಜನರ ಜೊತೆ ನಾವು ಬೆರಿಬೇಕು, ನಮ್ಮ ಬದುಕು ಸುಂದರವಾಗಿ ಕಾಣಬೇಕಾದ್ರೆ ನಾವು ನಮ್ಮ ವ್ಯವಹಾರವನ್ನು ಎಂತೆಂಥವರ ಜೊತೆಯಲ್ಲಿ ಇಟ್ಕೋಬೇಕು, ಈ ಒಂದು ಸೂಕ್ಷ್ಮತೆಯನ್ನು ನಾವು ಇಂದಿನ ಜನತೆಗೆ ಕೊಡುವ ಅವಶ್ಯಕತೆ ಇದೆ. ಶರಣರ ಬಹುಮುಖ್ಯವಾದ ಪರಿಕಲ್ಪನೆ ಅಂದರೆ ಶರಣ ಸತಿ ಲಿಂಗಪತಿ. ಈ ಇಡೀ ಜಗತ್ತಿಗೆ ಮೇಲಿರುವಾತ ಒಬ್ಬ ಲಿಂಗಪತಿ. ನಾವು ಎಲ್ಲರೂ ಪುರುಷರಿರಲಿ, ಮಹಿಳೆಯರಿರಲಿ, ಮಕ್ಕಳಿರಲಿ, ಎಲ್ಲರೂ ಸತಿಯರು. ಈ ಭಾವನೆ ಮನುಷ್ಯರಲ್ಲಿ ಬಂದಾಗ ಯಾರು ಮೇಲಲ್ಲ ಯಾರು ಕೀಳಲ್ಲ ಅನ್ನೋ ಭಾವನೆ ಬರುತ್ತೆ. ಇದಕ್ಕೊಂದು ಕದಿರೆ ರೆಮ್ಮವೆಯ ಒಂದು ವಚನ ಇದೆ. ಇವತ್ತು ನಾವು ಸಮಾಜದಲ್ಲಿ ನೋಡ್ತೀವಿ, ಆಧುನಿಕತೆ ಹೆಚ್ಚಾಗಿ ಮಹಿಳೆಗೆ ಸ್ವಾತಂತ್ರ್ಯ ಜಾಸ್ತಿಯಾಗಿ ಅದು ಸ್ವೇಚ್ಛಾಚಾರವಾಗಿ ಪುರುಷರು ಕಷ್ಟದಲ್ಲಿದ್ದಾರೆ, ಮಹಿಳೆಯರು ಕಷ್ಟದಲ್ಲಿದ್ದಾರೆ. ಮದುವೆ ಆಗಿ ಒಂದು ಎರಡು ಮೂರು ತಿಂಗಳಲ್ಲೇ ಡೈವೋರ್ಸ್ ಆಗೋಂಥದ್ದನ್ನು ನಾವು ನೋಡ್ತೀವಿ. ಮನೆ ಮಗಳು ವಾಪಸ್ ಬಂದಾಗ ಅವಳಿಗೆ ಬದುಕನ್ನು ಹೇಗೆ ಕಟ್ಕೊಡ್ಬೇಕು, ಬೇರೆ ಮದುವೆ ಮಾಡಬೇಕಾ ಅಥವಾ ಆ ಬದುಕನ್ನೇ ಮತ್ತೆ ಮುಂದುವರಿಸ್ಲಿಕ್ಕೆ ಹೇಳಬೇಕಾ, ಈ ಥರ ಏನೇನೋ ಆಲೋಚನೆಗಳನ್ನು ಮಾಡ್ತೀವಿ. ಆದರೆ ಶರಣರು ಬದುಕಿನಲ್ಲಿ ಬಂದಂಥ ಕಷ್ಟಕ್ಕೆ ಎಲ್ಲದಕ್ಕೂ ಸಮಸ್ಯೆಗೆ ಪರಿಹಾರವನ್ನು ಅವ್ರು ಕೊಡ್ತಾ ಹೋಗ್ತಾರೆ. ಎಲ್ಲಿ ಒಂದು ಹೆಣ್ಣಿರಬಹುದು, ಒಂದು ಗಂಡಿರ್ಬೋದು. ಕೆಲವು ಕಡೆ ನಾವು ನೋಡ್ತೀವಿ, ಹೆಂಡತಿ ತೀರ್ಕೊಂಡಾಗ ಗಂಡನಾದವನು ಹುಚ್ಚನಂತಾಗಿರ್ತಾನೆ. ಬದುಕಿನಲ್ಲಿ ಭಾಳ ಸಂಗಾತಿ ಇಲ್ಲದೆ ನಾನು ಮುಂದಿನ ಜೀವನನ ಹೇಗೆ ಕಳೀಲಿ ಅಂತಾರೆ. ಹೀಗೆ ಈ ಸಮಸ್ಯೆ ಮಹಿಳೆಯರಿಗೂ ಇದೆ, ಪುರುಷರಿಗೂ ಇದೆ, ಹೊಸದಾಗಿ ಮದುವೆಯಾದಂಥ ಗಂಡು ಹೆಣ್ಣಿಗಳಿಗೂ ಇದೆ. ಆದರೆ ಕದಿರೆ ರೆಮ್ಮವ್ವ ಹೇಳೋದು ಏನಂತಂದರೆ, ನನ್ನ ಅಂಗೈಯಲ್ಲಿರುವ ಲಿಂಗಪತಿ ಇರಬೇಕಾದ್ರೆ ಅವನು ಕೆಳಗಿದ್ದಾನೆ, ನಾನು ಮೇಲಿದ್ದೇನೆ. ಎಲ್ಲ ಗಂಡ ಹೆಂಡತಿ ಹಾಗೆ ನನಗೆ ಬಸಿರಿಲ್ಲ, ನನಗೆ ಬಯಕೆ ಇಲ್ಲ, ಏನೂ ಇಲ್ಲ. ಆ ವಚನವನ್ನು ನೀವು ನೋಡಬೇಕು. ಎಲ್ಲರ ಹೆಂಡಿರು ತೊಳಸಿಕ್ಕುವರು ಅನ್ನೋ ಸಾಲಿನಲ್ಲಿ ಆರಂಭ ಆಗುತ್ತೆ. ಹಾಗೆ ಅಕ್ಕ ಮಹಾದೇವಿಯ ಒಂದು ಅನುಭವದ ಸ್ಥಿತಿ ಇದೆಯಲ್ಲ, ಚನ್ನಮಲ್ಲಿಕಾರ್ಜುನಯ್ಯ ನೀ ನನಗೆ ಆತ್ಮಸಂಗಾತಕ್ಕೆ ಇದ್ದೀಯಾ ಅಂತ ಆಕೆ ಕರುಳು ಹರಿದು ಹೇಳ್ತಾಳಲ್ಲ, ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಆಗ ಬದುಕಿನಲ್ಲಿ ಯಾರೂ ಒಂಟಿಯಲ್ಲ, ಎಲ್ರಿಗೂ ಸಂಗಾತಿ ಇದೆ ಅನ್ನೋ ಭಾವನೆ ಬರುತ್ತೆ. ಅದೇ ಯಾರು ನಮ್ಮ ಸಂಗಾತಿ ಅಂದರೆ ಲಿಂಗಪತಿ. ಈ ಒಂದು ದೊಡ್ಡದಾದ ಸಮಸ್ಯೆಯನ್ನು ಬಗೆಹರಿಸಿದ್ದು ಶರಣರು. ಇನ್ನು ಇವತ್ತು ಮಧ್ಯಾಹ್ನ ನಾನು ಶಾಲೆಯಲ್ಲಿ ಹೋದಾಗ ಈ ಅನುಭವ ಅನ್ನೋ ಶಬ್ದನ ಅಧ್ಯಾತ್ಮ ಅಧ್ಯಾತ್ಮ ಅಂಥೇಳಿ ಮಕ್ಕಳು ಪ್ರಶ್ನೆಯನ್ನು ಕೇಳೋದನ್ನು ನಾನು ಕೇಳಿಸ್ಕೊಂಡೆ. ಅಲ್ಲಿ ಈ ಶರಣರು ಅಧ್ಯಾತ್ಮವನ್ನು ಅನುಭಾವ ಅಂತ ಹೇಳ್ತಾರೆ. ಅವರು ಅಧ್ಯಾತ್ಮ ಅನ್ನೋ ಪದನ ಬಳಸೋದಿಲ್ಲ.
ಶರಣರಿಗಿಂತ ಮೊದಲು ಯಾರ್ಯಾರು ಅಧ್ಯಾತ್ಮವನ್ನು ಸ್ವೀಕಾರ ಮಾಡಿ ಹೋಗ್ತಾರೋ ಅವರು ಜನರ ಮಧ್ಯದಲ್ಲಿ ಇರ್ತಾ ಇರಲಿಲ್ಲ. ಊರು ಬಿಟ್ಟು ಜನ ಬಿಟ್ಟು ಗುಡ್ಡಗಾಡಿನಲ್ಲಿ ಹೋಗಿ ಇರ್ತಾಯಿದ್ರು. ಇವತ್ತಿಗೂ ನಾವು ಬೌದ್ಧರನ್ನು ನಾವು ನೋಡಿದ್ವಿ ಅಂತಂದರೆ ಅವರು ಅದೆಷ್ಟೋ ದಿವಸ ಧ್ಯಾನ ಮಾಡಲಿಕ್ಕೆ ಅದು ಯಾವ್ಯಾವುದೋ ಗುಡ್ಡಕ್ಕೆಲ್ಲ ಹೋಗಿ ಅಲ್ಲಿ ವರ್ಷಾನುಗಟ್ಟಲೆ ಇರ್ತಾರಲ್ಲಿ. ಆ ಒಂದು ಸಂಪ್ರದಾಯವನ್ನು ಕಟ್ ಮುರಿದಂಥವರು ಶರಣರು. ಒಂದನ್ನು ಮುರಿದು ಕಟ್ಟುವ ಕೆಲಸವನ್ನು ಮಾಡಿದ್ದಾರೆ. ಅವರು ಏನು ಹೇಳಿದ್ರು ಅಂತಂದರೆ, ನೀವು ದಂಪತಿಗಳಾದರೂ ಇರ್ರಿ ಅಥವಾ ನೀವು ಸನ್ಯಾಸಿಯಾದರೂ ಇರ್ರಿ, ಇಷ್ಟಲಿಂಗವನ್ನು ಪೂಜೆ ಪೂಜೆ ಮಾಡ್ರಿ, ಅಲ್ಲಿ ಶರಣಸತಿ ಲಿಂಗಪತಿ ಭಾವನೆಯನ್ನು ಇಟ್ಟುಕೊಂಡು ಲಿಂಗಾಂಗ ಸಾಮರಸ್ಯವನ್ನು ಕಂಡುಕೊಳ್ಳ್ರಿ. ಯಾರು ಇಷ್ಟಲಿಂಗವನ್ನು ಪರಿಪೂರ್ಣವಾಗಿ ಪೂಜೆ ಮಾಡ್ತಾರೋ ಅವರಿಗೆ ಲಿಂಗಾಂಗ ಸಾಮರಸ್ಯದ ಅನುಭವ ಅನುಭೂತಿ ಗೊತ್ತಾಗುತ್ತೆ. ಅದನ್ನು ನಾವು ಪ್ರಯತ್ನ ಮಾಡಬೇಕು. ಮೊದಲು ನಾವು ಲಿಂಗವನ್ನು ಪೂಜೆ ಮಾಡಿ ನಮ್ಮ ಮುಂದಿನ ಪೀಳಿಗೆಗೆ ಲಿಂಗ ಪೂಜೆಯನ್ನು ಹೇಳಿಕೊಡುವ ಪ್ರಯತ್ನ ಮಾಡೋದು ಇವತ್ತಿನ ಅಗತ್ಯ ಇದೆ. ಪ್ರತಿಯೊಂದು ದೇಹ, ಮನಸ್ಸು, ಭಾವನೆ ಈ ಎಲ್ಲವೂ ಶುದ್ಧ ಆಗೋದು ಲಿಂಗ ಪೂಜೆಯಲ್ಲಿ. ಇದನ್ನು ಅರ್ಥ ಮಾಡ್ಕೊಳ್ಳಾರ್ದೆ ನಾವು ವಚನ ಚಳುವಳಿಗೆ ಇಳಿದ್ವಿ ಅಂತಂದರೆ ಅವರಿಗೆ ನಾವು ಸರಿಯಾದ ಗ್ರಹಿಕೆಯನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಮೊದಲು ನಾನು ಬೆಲ್ಲ ತಿಂದು ಎದುರಿನವರಿಗೆ ಬೆಲ್ಲ ತಿನ್ನೋದನ್ನು ಬೇಡ ಅಂತ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ರಾಮಕೃಷ್ಣ ಪರಮಹಂಸರು ಹೇಳಿದ್ದಾರೆ. ಹಾಗೆ ನಾವು ಪ್ರತಿಯೊಬ್ಬರೂ ಮೊದಲು ಲಿಂಗ ಪೂಜೆಯನ್ನು ನಮ್ಮನ್ನಾಗಿಸ್ಕೊಳ್ಬೇಕು. ನಮ್ಮದಾದ ನಂತರ ನಾವು ಬೇರೆಯವರಿಗೆ ಹೇಳಲಿಕ್ಕೆ ಸಾಧ್ಯ ಇದೆ. ಈ ಲಿಂಗಾಯತ ಧರ್ಮ ಅನ್ನೋದು ಬಹಳ ಪರಿಪೂರ್ಣವಾದ ಧರ್ಮ. ನಾನು ಈ ಧರ್ಮದಲ್ಲಿ ಇದ್ದೀನಿ ಅಂತ ಹೇಳಿ ವೈಭವೀಕರಿಸಿ ಹೇಳ್ತಾ ಇಲ್ಲ. ಆದರೆ ಬಸವಣ್ಣನವರು ಬರುವ ಕಾಲಕ್ಕೆ ಜೈನ ಧರ್ಮ ಇತ್ತು, ಬೌದ್ಧ ಧರ್ಮ ಇತ್ತು, ಇಸ್ಲಾಂ ಧರ್ಮ ಇತ್ತು. ಆದರೆ ಅಲ್ಲೆಲ್ಲ ಒಳ್ಳೆಯ ಅಂಶಗಳು ಸಾಕಷ್ಟು ಇದ್ದಾವೆ. ಆ ಧರ್ಮದಲ್ಲಿ ಇಲ್ಲ ಅಂತ ಇಲ್ಲ. ಏನೇನು ಕಡಿಮೆ ಇತ್ತೋ ಅದನ್ನೆಲ್ಲ ಬಸವಣ್ಣನವರು ನಮಗೆ ದಯಪಾಲಿಸಿದ್ದಾರೆ. ಅಂಥ ಒಂದು ಧರ್ಮಕ್ಕೆ ಯಾರ್ಯಾರು ಇಷ್ಟಪಡ್ತಾರೋ ಅವರೆಲ್ಲರೂ ಇದಕ್ಕೆ ಬರಲಿಕ್ಕೆ ಸಾಧ್ಯ ಇದೆ. ಅವರ ಧರ್ಮವನ್ನು ತ್ಯಜಿಸಬೇಕು ಅಂತ ಅರ್ಥ ಅಲ್ಲ, ಅದರ ಒಂದಿಗೆನೆ ಅವರಿಗೆ ಈ ಧರ್ಮದ ಎಲ್ಲ ವಿಚಾರಗಳು ಇಷ್ಟ ಆಗಬೇಕು, ಅವರು ತಾವಾಗಿಯೇ ಇದಕ್ಕೆ ಮುಂದೆ ಬರಬೇಕು. ಆಗ ಈ ಲಿಂಗಾಯತ ಧರ್ಮದ ಶರಣ ತತ್ವಗಳು ಬಹಳ ಯಶಸ್ಸನ್ನು ಪಡೆದ ಹಾಗೆ ಅದಕ್ಕೆ ನಾವೆಲ್ಲರೂ ಪ್ರಯತ್ನ ಪಟ್ಟು ಅದಕ್ಕಾಗಿ ಪಣತೊಟ್ಟು ನಿಂತಾಗ ಮಾತ್ರ ಇದು ಮಾಡಲಿಕ್ಕೆ ಸಾಧ್ಯ ಇದೆ. ಇದನ್ನು ನಾವು ಬಹಳ ಪ್ರಮುಖವಾಗಿ ಇವತ್ತಿನ ಅಗತ್ಯ, ಇವತ್ತಿನ ತುರ್ತು ಅಂತಂದರೆ ನಾವು ಯಾರು ಹಿರಿಯರಿದ್ದೀವೋ ನಾವೆಲ್ಲ ಮೊದಲು ಲಿಂಗತತ್ವ ಶರಣತತ್ವಗಳನ್ನು ಪಾಲನೆಯನ್ನು ಮಾಡಿ ನಂತರ ಯುವ ಸಮೂಹಕ್ಕೆ ಅದರ ಅನುಭವವನ್ನು ನಾವು ಕೊಡಬೇಕು. ಆಗ ಆ ಮುಂದಿನ ಒಂದು ಪೀಳಿಗೆ ಏನಿದೆಯಲ್ಲ ಆ ಲಿಂಗಾಯತ ಧರ್ಮವನ್ನು ಮತ್ತೆ ಮುಂದುವರಿಸಿಕೊಂಡು ಹೋಗುವಂಥ ಸಾಧ್ಯತೆಗಳು ಇರ್ತವೆ. ಇಂಥ ಒಂದು ಸುಂದರವಾದ ಸಂದರ್ಭದಲ್ಲಿ ನನ್ನನ್ನು ಕಲಬುರಗಿಯಿಂದ ಇಲ್ಲಿಗೆ ಕರೆದು ಒಂದೆರಡು ನನ್ನ ಭಾವನೆಗಳನ್ನು ಹಂಚಿಕೊಳ್ಳಲಿಕ್ಕೆ ಒಂದು ಸುಂದರವಾದ ಅವಕಾಶವನ್ನು ಕೊಟ್ಟಿದ್ದಕ್ಕಾಗಿ ಎಲ್ಲ ಬಂಧುಗಳಿಗೆ ಶರಣು ಶರಣಾರ್ಥಿ.